ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Geeta Ninganagoud. Welcome to Geeta Ninganagoud YouTube channel. So ಇವತ್ತು ನಾನು ಅಂಚೆ ಇಲಾಖೆಯಿಂದ ಒಂದು ಮಹತ್ವವಾಗಿರ್ತಕ್ಕಂಥ ಘೋಷಣೆ ಆಗಿರ್ತಕ್ಕಂಥದ್ದು ಈ ಒಂದು ಬೃಹತ್ ಗಾತ್ರದ ಅಂದರೆ ಗರಿಷ್ಠ ಮೊತ್ತ ಈ ಒಂದು ಅಮೌಂಟನ್ನು ಅಪಘಾತ ವಿಮೆ ವಿಮೆ ಸಂದರ್ಭದಲ್ಲಿ ಕೊಡ್ತಕ್ಕಂಥ ಒಂದು ಮಹತ್ವದ ಘೋಷಣೆಯನ್ನು ನಮ್ಮ ಭಾರತೀಯ ಅಂಚೆ ಇಲಾಖೆ ಮಾಡಿರ್ತಕ್ಕಂಥದ್ದು. ಸೊ ಏನದು, ಹಾಗಾದ್ರೆ ಏನು ಮಾಡ್ಬೇಕು ನಾವು, ಎಲ್ಲಿ ಆ ವಿಮೆಯನ್ನು ಮಾಡಿಸ್ಬೇಕು ಅಂತಕ್ಕಂಥ ಮಾಹಿತಿಯನ್ನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಭಾರತೀಯ ಅಂಚೆ ಇಲಾಖೆ ಏನು ಮಾಡೈತಿ ಅಂತ ಹೇಳಿದ್ರೆ, ಇಲ್ಲಿ ಸಮಗ್ರ ರಕ್ಷಣಾ ಯೋಜನೆಯ ಒಂದು ದೃಷ್ಟಿಯಿಂದ ಅನೇಕ ಒಂದು ಇಲ್ಲಿ ವಿಮಾ ಕಂಪನಿಗಳ ಜೊತೆಗೆ ಟೈಅಪ್ ಮಾಡ್ಕೊಂಡು ಏನು ಮಾಡೈತಿ ಅಂದ್ರೆ, ಅಪಘಾತ ವಿಮೆ ಹದಿನೆಂಟರಿಂದ ಅರವತ್ತೈದು ವರ್ಷದ ನಾಯಕ ನಾಗರಿಕರು ವಿಮೆಯನ್ನು ಮಾಡಿಸ್ಬೇಕಾಗ್ತೈತಿ. ವಿಮೆಯನ್ನು ಮಾಡಿಸ್ಕೋಬೋದು, ಇದರ ಸೌಲಭ್ಯವನ್ನು ಪಡೆದುಕೋಬೋದು. ಹಾಗಾದ್ರೆ ಹತ್ತರಿಂದ ಹದಿನೈದು ಲಕ್ಷದವರೆಗಿನ ವಿಮೆಯನ್ನು ಇವರು ಮಾಡಿಸ್ಕೋಬೇಕಾಗ್ತೈತಿ. ಹಾಗಾದ್ರೆ ನೋಡ್ರಿ, ನಮಗೆ ಹತ್ತು ಹತ್ತು ಲಕ್ಷದ ವಿಮೆ ಬೇಕಂದ್ರೆ ಸಹಿತ ಮಾಡಿಸ್ಕೋಬೋದು, ಹದಿನೈದು ಲಕ್ಷದ ವಿಮೆಯನ್ನು ಸಹಿತ ಮಾಡಿಸ್ಕೋಬೋದು. ಹಾಗಾದ್ರೆ ಅಮೌಂಟ್ ಎಷ್ಟು ಕಟ್ಟಬೇಕಾಗ್ತೈತಿ? ಐದು ಸಾವಿರನ, ಎರಡು ಸಾವಿರನ, ಎಂಟು ಸಾವಿರನ? ಹಾಗಾದ್ರೆ ನೋಡ್ರಿ, ಅದೆಲ್ಲ ಟೆನ್ಷನ್ ಬಿಟ್ಬಿಡ್ರಿ. ಕೇವಲ ನೋಡ್ರಿ ಏಳ್ನೂರ ನಲವತ್ತೊಂಬತ್ತು, ಹಾಗಾದ್ರೆ ತಿಂಗಳಿಗ ಅಲ್ಲ, ವರ್ಷಕ್ಕೆ ಏಳ್ನೂರ ನಲವತ್ತೊಂಬತ್ತು ರೂಪಾಯಿನ ನೀವು ಕಟ್ಟಿದ್ರಿ ಅಂತ ಹೇಳಿದ್ರೆ ಅಪಘಾತ ವಿಮೆಯನ್ನು ನೀವು ಏನು ಮಾಡ್ಬೋದು, ಸಂಪೂರ್ಣ ಪಡ್ಕೋಬೋದು. ಎಷ್ಟು? ಹದಿನೈದು ಲಕ್ಷದವರೆಗಿನ ಅಪಘಾತ ವಿಮೆಯನ್ನು ನೀವು ಪಡ್ಕೊಳ್ಬೋದು. ಇನ್ನು ವರ್ಷಕ್ಕೆ ಐದುನೂರ ನಲವತ್ತೊಂಬತ್ತು ರೂಪಾಯಿ, ಕೇವಲ ಐದುನೂರ ನಲವತ್ತೊಂಬತ್ತು ರೂಪಾಯಿನ ನೀವು ವಿಮಾ ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ನೀವು ಪೇ ಮಾಡಿದ್ರೆ ಏನು ಮಾಡಬೇಕಾಗ್ತೈತೆ ಅಂದರೆ, ಇಲ್ಲಿ ಆ ಒಂದು ಸಂದರ್ಭದಲ್ಲಿ ಅವಘಡಗಳಾದಾಗ ಸಂಪೂರ್ಣ ಹತ್ತು ಲಕ್ಷದವರೆಗಿನ ವಿಮಾ ಸೌಲಭ್ಯವನ್ನು ನೀವು ಪಡ್ಕೋಬೋದು. ಇನ್ಯಾಕೆ ತಡ ಮಾಡ್ತೀರಿ? ನಿಮ್ಮ ಹತ್ತಿರದ ಅಂಚೆ ಕಚೇರಿಗೆ ಹೋಗ್ರಿ, ಈ ಒಂದು ಪಾಲಿಸಿಯನ್ನು ತಕ್ಷಣವೇ ಮಾಡ್ಕೋರಿ. ನಿಮ್ಮ ಜೀವನವನ್ನು ಸೆಕ್ಯೂರ್ ಆಗಿ ಇಟ್ಕೊಳ್ರಿ. ಯಾರಿಗೋಸ್ಕರ? ನಿಮ್ಮ ಮುಂದಿನ ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ. ನೋಡು, ನಾವೇನಾದರೂ ಅಪಘಾತದಲ್ಲಿ ಸಾವನ್ನು ಹೊಂದಿದ್ವಿ ಅಂತಂದ್ರೆ, ಏನಾದರೂ ತೊಂದರೆಗಳಾಯ್ತು ಅಂತಂದ್ರೆ, ನಮ್ಮ ಒಂದು ನಮ್ಮನ್ನು ನೆಚ್ಕೊಂಡು ಇರ್ತಕ್ಕಂಥ ಹಿಂದಿನ ಒಂದು ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಯೋಜನೆ ಇದು. ಸೊ ಕೆಟ್ಟದನ್ನು ಬಯಸೋದು ಬೇಡ, ಆದರೂ ಸಹಿತ ಮುಂದಾಲೋಚನೆ ಇಟ್ಕೊಂಡು ನಾವೇನು ಮಾಡಬೇಕಾಗ್ತೈತಿ, ಕೆಲಸ ಕಾರ್ಯಗಳನ್ನು ಮಾಡ್ಕೋಬೇಕಾಗ್ತೈತಿ. ಸೊ ಈ ವಿಮಾ ಸೌಲಭ್ಯವನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ಇಲ್ಲೇನು ಮಾಡಬೇಕು ನೀವು, ಇಲ್ಲಿ ಏಳು ಸಾವಿರದ ನಲವತ್ತೊಂಬತ್ತು ರೂಪಾಯಿ ವರ್ಷಕ್ಕೆ ಒಂದನ್ನು ಕಟ್ಕೋಬೇಕಾಗ್ತೈತಿ. ಇಲ್ಲ ಅಂತಂದ್ರೆ ನನಗೆ ಅಷ್ಟು ಕಟ್ಟೋದಾಗೋದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಐದುನೂರ ನಲವತ್ತೊಂಬತ್ತು ರೂಪಾಯಿ, ಕೇವಲ ಐದುನೂರ ನಲವತ್ತೊಂಬತ್ತು ರೂಪಾಯಿ ವಿಮೆಯನ್ನು ವರ್ಷಕ್ಕೆ ಒಂದು ಸಾರಿ ನೀವು ಕಟ್ಟಿದ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ ಈ ವಿಮಾ ಸೌಲಭ್ಯವನ್ನು ಪಡ್ಕೊಳ್ಬೋದು. ಹಾಗಾದ್ರೆ ಏನೇನಾದ್ರೆ ಈ ವಿಮಾ ಸೌಲಭ್ಯ ನಮಗೆ ಸಂಪೂರ್ಣ ಬರ್ತೈತಿ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತೇನೆ. ಹಾಗಾದ್ರೆ ಅಪಘಾತದಲ್ಲಿ ಸಾವನ್ನು ಸಂಭವಿಸಿದಾಗ ನೀವು ಎಷ್ಟು ಕಟ್ಟಿರ್ತೀರಲ್ಲ, ಹತ್ತು ಲಕ್ಷ ಅಥವಾ ಹದಿನೈದು ಲಕ್ಷದ ಮಾಡಿರ್ತೀರಲ್ಲ, ಅಷ್ಟು ಒಂದು ವಿಮಾ ಮೊತ್ತ ನಿಮ್ಗೆ ದೊರಕ್ತೈತಿ. ಇನ್ನು ಶಾಶ್ವತ ಸಂಪೂರ್ಣ ವೈಕಲ್ಯ, ಹಾಗಾದ್ರೆ ಈ ಒಂದು ಅಪಘಾತದಲ್ಲಿ ಏನಾದರೂ ಕೈ ಅಥವಾ ಕಾಲನ್ನು ನೀವು ಕಳ್ಕೊಂಡಿದ್ರಿ ಅಂತಂದ್ರೆ, ಅಂಧತ್ವವನ್ನು ಹೊಂದಿದ್ರಿ ಅಂತಂದ್ರೆ ಅಲ್ಲಿ ಸಹಿತ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ನೀವು ಪಡ್ಕೋಬಹುದು. ಮೀನ್ಸ್ ಹತ್ತರಿಂದ ಹದಿನೈದು ಲಕ್ಷದವರೆಗೆ. ಇನ್ನು ನೆಕ್ಸ್ಟ್ ಶಾಶ್ವತ ಭಾಗಶಃ ವೈಕಲ್ಯ, ಅಲ್ಲಿ ಸಹಿತ ಏನಾದರೂ ಒಂದು ಪಾರ್ಟ್ ಏನಾಗಿತ್ತು ಅಂತ ಹೇಳಿದ್ರೆ, ಇಲ್ಲಿ ಡ್ಯಾಮೇಜ್ ಆಗಿತ್ತು ಅಂತ ಹೇಳಿದ್ರೆ ಆ ಒಂದು ಭಾಗಕ್ಕೂ ಸಹಿತ ನೀವೇನು ಮಾಡ್ಬೋದು, ವಿಮಾ ಸೌಲಭ್ಯವನ್ನು ಸಂಪೂರ್ಣವಾಗಿ ಕ್ಲೇಮ್ ಮಾಡ್ಕೋಬೋದು. ಇನ್ನು ಶಿಕ್ಷಣ ನಿಧಿ ನೋಡ್ರಿ, ವಿಮಾದಾರರ ಆಕಸ್ಮಿಕ ಮರಣದ ಸಂದರ್ಭದಲ್ಲಿ ವಿಮಾದಾರರು ಯಾರಾದರೂ ಮರಣ ಹೊಂದಿದ್ರು ಅಂತ ಹೇಳಿದ್ರೆ ಪಾಲಿಸಿ ಹೋಲ್ಡರ್ ಅಲ್ಲಿ ಆ ವಿಮಾ ಮೊತ್ತ ಏನಾಗ್ತೈತಿ, ಕ್ಲೇಮ್ ಆಗ್ತೈತಿ. ಅದ್ರ ಜೊತೆಗೆ ಅವರ ಇಬ್ಬರ ಮಕ್ಕಳಿಗೆ ಗರಿಷ್ಠ ಒಂದು ಲಕ್ಷದವರೆಗಿನ ಒಂದು ಇಲ್ಲಿ ಎಜುಕೇಷನ್ಗೆ ಅಂತಕ್ಕಂಥ ಸಹಾಯವನ್ನು ಏನು ಮಾಡ್ತೈತಿ ನಮ್ಮ ಅಂಚೆ ಇಲಾಖೆ ಕೊಡ್ತಕ್ಕಂಥದ್ದು. ಬಹಳ ಏನಾಗೈತೆ ಅಂತಂದ್ರೆ ಖುಷಿಯಾಗಿರ್ತಕ್ಕಂಥ ವಿಚಾರ. ವಿಮಾ ಸೌಲಭ್ಯದ ಜೊತೆಗೆ ಒಂದು ಲಕ್ಷವನ್ನು ಎರಡು ಮಕ್ಕಳಿಗೆ ಆ ವಿದ್ಯಾಭ್ಯಾಸ ಖರ್ಚಿಗಾಗಿ ನೀಡ್ತಕ್ಕಂಥದ್ದು. ಇನ್ನು ಒಳರೋಗಿ ವೆಚ್ಚ, ಹಾಗಾದ್ರೆ ಒಳರೋಗಿಗಳು ಹಾಗಾದ್ರೆ ಏನಾದರೂ ತೊಂದರೆಗಳಾಗಿತ್ತಂತಂದ್ರೆ ಅವರಿಗೆ ವಿಮಾ ಸೌಲಭ್ಯವನ್ನು ಪಡೆದಿರ್ತಕ್ಕಂಥ ಒಳರೋಗಿಗಳು ಇಲ್ಲಿ ರೂಪಾಯಿ ಐವತ್ತು ಸಾವಿರದವರೆಗಿನ ಏನಾಕೈತಿ ಅಂತಂದ್ರೆ ಮೊತ್ತವನ್ನು ಅವರು ಈ ಒಂದು ವಿಮಾ ಸೌಲಭ್ಯದಿಂದ ಕವರೇಜ್ ಮಾಡ್ಕೋಬೋದು. ಇನ್ನು ಆಕಸ್ಮಿಕ ಆಸ್ಪತ್ರೆ ನಗದು, ಆಕಸ್ಮಿಕವಾಗಿ ಏನ ತುರ್ತು ಜ್ವರ ಬಂದಿರ್ತೈತೆ ಅಥವಾ ಡೆಂಗು ಆಗಿರ್ಬೋದು, ಮಲೇರಿಯಾ ಆಗಿರ್ಬೋದು, ಇಂಥ ಸಣ್ಣ ಪುಟ್ಟ ಏನಾದರೂ ತೊಂದರೆಗಳು ಆಗಿತ್ತಂದ್ರೆ, ಜ್ವರ ಜಾಸ್ತಿ ಬಂದಿತ್ತು ಅಂತಂದ್ರೆ ಟೈಫಾಯ್ಡ್ ಆಗಿರ್ಬೋದು, ಅಡ್ಮಿಟ್ ಆಗಿರ್ತೇವೆ ಹಾಸ್ಪಿಟ್ಲಿಗೆ, ಹಾಸ್ಪಿಟಲೈಸ್ ಆಗಿರ್ತೇವೆ, ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಇರ್ಬೇಕಂತ ಹೇಳಿರ್ತಾರೆ. ಸೊ ಅವಾಗ ಏನಾಗ್ತೈತಿ, ಈ ವಿಮಾ ಸೌಲಭ್ಯದಿಂದ ನಿಮ್ಗೆ ಹತ್ತು ದಿನಗಳವರೆಗೆ ಪ್ರತಿದಿನ ಒಂದು ಸಾವಿರದಂತೆ ಹತ್ತು ಸಾವಿರ ರೂಪಾಯಿ ನಗದನ್ನು ಕೊಡ್ತಕ್ಕಂಥದ್ದು. ಇನ್ನು ಹೊರರೋಗಿ ವೆಚ್ಚ ನೋಡ್ರಿ, ಹೊರರೋಗಿಗಳ ಅಂತಂದ್ರೆ ಇಲ್ಲಿ ಕೆಲವೊಂದಿಷ್ಟು ಕಾಯಿಲೆಗಳು ಇರ್ತಾವೆ ಅಥವಾ ಏನಾದರೂ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾದಾಗ ಅಂಥ ಒಂದು ಚಿಕಿತ್ಸೆಗೆ ಏನು ಮಾಡ್ತೈತಿ, ಮೂವತ್ತು ಸಾವಿರದವರೆಗಿನ ಒಂದು ಸೌಲಭ್ಯವನ್ನು ಕೊಡ್ತಕ್ಕಂಥದ್ದು. ಇನ್ನು ಅಂತಿಮ ಸಂಸ್ಕಾರದ ನೆರವು ನೋಡ್ರಿ, ಈ ವಿಮಾ ಸೌಲಭ್ಯದ ಜೊತೆಗೆ ಮತ್ತೇನು ಮಾಡ್ತೈತಿ ಅಂದ್ರೆ ಆ ವ್ಯಕ್ತಿಯ ಅಂತಿಮ ಸಂಸ್ಕಾರದ ನೆರವನ್ನು ಮಾಡಲಿಕ್ಕೆ ಐದು ಸಾವಿರ ರೂಪಾಯಿಯನ್ನ ಅಂಚೆ ಇಲಾಖೆ ಕೊಡ್ತಕ್ಕಂಥದ್ದು. ಹಾಗಾದ್ರೆ ನೋಡ್ರಿ, ಇಷ್ಟೆಲ್ಲ ಏನಪ್ಪಾ ಅಂತಂದ್ರೆ ಸೌಲಭ್ಯಗಳು ಅಂಚೆ ಇಲಾಖೆಯಿಂದ ಬಂದಿರತಕ್ಕಂಥದ್ದು. ಸೊ ಅದಕ್ಕಾಗಿ ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ವಿಮಾ ಸೌಲಭ್ಯವನ್ನು ಯಾರೂ ಮಿಸ್ ಮಾಡ್ಕೋಬೇಡ್ರಿ. ದಯಮಾಡಿ ಎಲ್ಲರೂ ಏನು ಮಾಡ್ರಿ, ನಿಮ್ಮ ಒಂದು ಹತ್ತಿರ ಸೊ ಈ ರೀತಿ ನೀವು ವಿಮೆಯನ್ನು ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಒಂದು ಪೋಸ್ಟ್ ಆಫೀಸಿಗೆ ಹೋಗ್ರಿ, ಈ ವಿಮೆಯನ್ನು ಮಾಡಿಸ್ಕೋರಿ, ನಿಮ್ಮ ಒಂದು ಫ್ಯಾಮಿಲಿಯನ್ನು ಖುಷಿಯಾಗಿಡ್ರಿ ಅಂತ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಇವತ್ತಿನ ದಿನಮಾನದಲ್ಲಿ ಬಹಳ ಎಲ್ಲ ಒಂದು ಪ್ರಿಸಿಯಸ್ ಆಗಿರ್ತಕ್ಕಂಥದ್ದು. ಸೊ ಅದಕ್ಕಾಗಿ ನಮಗೇನಾದರೂ ಪರವಾಗಿಲ್ಲ, ನನ್ನ ಫ್ಯಾಮಿಲಿ ಸೇಫ್ ಆಗಿರಬೇಕು ಅನ್ನೋರು ಏನು ಮಾಡ್ರಿ, ದಯಮಾಡಿ ಹೋಗಿ ಇಂದೇ ಅಂಚೆ ಕಚೇರಿಗೆ ನಿಮ್ಮ ಒಂದು ವಿಮಾ ಸೌಲಭ್ಯವನ್ನು ಓಪನ್ ಮಾಡಿಕೊಡ್ರಿ, ಪಡೀಲಿಕ್ಕೆ ಪಾಲಿಸಿಯನ್ನು ಓಪನ್ ಮಾಡಿಕೊಡ್ರಿ ಅಂತ ಹೇಳ್ತೇನೆ. ಮತ್ತೊಂದು ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ತೆ.